ಸ್ನೇಹಿತರೆ ನಮಸ್ಕಾರ. ವಿದ್ಯೆ ಅನ್ನೋದು ಯಾರಪ್ಪನ ಮನೆ ಸೊತ್ತು ಅಲ್ಲ ಬಂಧುಗಳೇ. ಪ್ರತಿಭೆ ಎಲ್ಲಿ ಅರಳುತ್ತೆ ಅಂತ ಹೇಳಕ್ ಬರಲ್ಲ. ನಾವಿವತ್ತು ಒಂದು ವಿಶೇಷವಾದ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ವಿಚಾರ ಏನು ಅಂತ ಅಂದರೆ, ಎಲ್ಲೆಲ್ಲೂ ಕೂಡ S S L C result ಮಾತಾಗಿದೆ. ಸ್ನೇಹಿತರೆ, ಸ್ಟೆಲ್ಲಾ ಮೇರಿಸಲ್ಲಿ ಉತ್ತಮ ಅಂಕ ತೆಗೆದಂಥ ತೇಜಶ್ರೀ ಅವರ ಒಂದು ರಿಯಾಲಿಟಿ ಚೆಕ್ ಮಾಡೋದಕ್ಕೆ ಅಂತ ಇವತ್ತು ಬಂದಿದ್ದೀವಿ. ಮಳೆ ಊದಿದೆ, ಭರಣಿ ಮಳೆ ಎಲ್ಲ ಕಡೆ ಹುಯ್ತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ಕೃಷಿ ಚಟುವಟಿಕೆಯಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಅವಳು ಕೂಡ ಪ್ರತಿನಿತ್ಯದ ತನ್ನ ತಂದೆ ಜೊತೆ ಕೃಷಿ ಚಟುವಟಿಕೆಯಲ್ಲಿ ಭಾಗವಹಿಸ್ತಾ ಇದ್ದಾಳೆ. ನಾವು ಮಾತಾಡ್ಸೋಣ. ಈ ಸಲ ಉತ್ತಮವಾದ ಅಂಕ ತಗೊಂಡಿದ್ದಾಳೆ. ಕೃಷಿ ಚಟುವಟಿಕೆ ಜೊತೆಗೆ ಇದು ಹೇಗೆ ಸಾಧ್ಯ ಆಯಿತು ಅಂತ ಕೇಳೋಣ.
ಇವತ್ತು ನಾನು ಏನೇ ಮಾರ್ಕ್ಸ್ ತೆಗೆದಿದ್ರು ಅದು ನನ್ನ ತಂದೆ ತಾಯಿ ಮತ್ತು ನನ್ನ ಶಿಕ್ಷಕರ ಬೆಂಬಲದಿಂದ ಅಷ್ಟೇ. ನಾನು ನನ್ನ ಹಾರ್ಡ್ ವರ್ಕ್ನ ಮಾಡಿದ್ದೀನಿ, ಆದರೆ ನನಗೆ ಮೇನ್ ಸಪೋರ್ಟ್ ಆಗಿದ್ದಿದ್ದು ನನ್ನ ಟೀಚರ್ಸ್ ಮತ್ತು ನನ್ನ ಪೇರೆಂಟ್ಸು. ನನ್ನ ಟೀಚರ್ಸ್ ಅಷ್ಟೇ, ನಾನು ಏನೇ ಡೌಟ್ ಕೇಳಿದ್ರೂ ಅವ್ರು ಯಾವತ್ತೂ ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ಎಷ್ಟೇ ಅದು ಎಷ್ಟೇ ಸಿಲ್ಲಿ ಡೌಟ್ ಆಗಿದ್ರೂ ಅವ್ರು ಕ್ಲಿಯರ್ ಮಾಡ್ತಿದ್ರು. ಮತ್ತು ನನ್ನ ಪೇರೆಂಟ್ಸು ಅಷ್ಟೇ, ನಾನೊಂದು ಓದೋಕ್ಕೆ ಒಂದು ಏನಾದರೂ ಬೇಕು ಅಂದರೆ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ, ಅಷ್ಟೇ ಸಪೋರ್ಟ್ ಆಗಿದ್ದರು. ಸೊ ನನ್ನ ಟೀಚರ್ಸ್ ಮತ್ತು ನನ್ನ ಪೇರೆಂಟ್ಸ್ ಸಪೋರ್ಟಿಂದ ನಾನು ಇವತ್ತು ಈ ಮಟ್ಟಿಗೆ ಈ ಮಾರ್ಕ್ಸ್ ತೆಗಿಯೋಕ್ಕಾಯಿತು. ಮತ್ತು ನಮ್ಮ ಪ್ರಿನ್ಸಿಪಲ್ ಸರ್ ಮತ್ತು ನಮ್ಮ ಪ್ರಿನ್ಸಿಪಲ್ ಅಡ್ಮಿನ್ ಪ್ರಿಯಾ ಮ್ಯಾಮ್ ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಮತ್ತು ಜ್ಯೋತ್ಸ್ನಾ ಮಿಸ್ ಮತ್ತು ಅನೂಪ್ ಸರೂ ಅಷ್ಟೇ, ನಮಗೆ ಯಾವುದೇ ಥರ ಫೆಸಿಲಿಟೀಸ್ ಬೇಕಿದ್ದರೂ ಅವ್ರು ಕೊಟ್ಟಿದ್ದಾರೆ ಓದೋಕ್ಕೆ. ಸೊ ಅವರಿಷ್ಟೆಲ್ಲ ಸಪೋರ್ಟ್ ಮಾಡಿರೋದ್ರಿಂದ ಮತ್ತು ನನ್ನ ಟೀಚರ್ಸ್ ಮತ್ತು ನನ್ನ ಪೇರೆಂಟ್ಸ್ ಸಪೋರ್ಟಿಂದ ನಾನಿವತ್ತು ಸ್ಟೇಟಿಗೆ ಫಿಫ್ತ್ ರ್ಯಾಂಕ್ ಬರೋಕ್ಕೆ ಸಾಧ್ಯ ಆಗಿದೆ. ಮತ್ತು ನಾನು ಸಿಕ್ಸ್ ಟ್ವೆಂಟಿ ಫೈವ್ಗೆ ಇವತ್ತು ಸಿಕ್ಸ್ ಟ್ವೆಂಟಿ ಒನ್ ಮಾರ್ಕ್ಸ್ನ ತೊಗೊಂಡಿದ್ದೀನಿ. ಮತ್ತು ಅದ್ರಲ್ಲಿ ನಂದು ಒಂದು ಸ್ವಲ್ಪ ಹಾರ್ಡ್ ವರ್ಕು ಸೇರಿಸಿ ಇವತ್ತು ಈ ಮಾರ್ಕ್ಸ್ ತೊಗೊಂಡಿದ್ದೀನಿ ಅಂತ ಹೇಳಕ್ಕೆ ಖುಷಿ ಪಡ್ತೀನಿ.
ಅದೇ ರೀತಿ ತಂದೆ ಶಂಕರಯ್ಯನವರಿದ್ದಾರೆ. ಯಾಕೆ ಅಂತ ಅಂದರೆ ಮಕ್ಕಳಿಗೆ ಕೇವಲ ಶಿಕ್ಷಣ ಕೊಡೋದಲ್ಲ, ಸಂಸ್ಕಾರ ಕೊಡಬೇಕು ಅನ್ನೋದು ಇತ್ತೀಚೆಗೆ ಒಂದು ಮಾತಾಗ್ತಾ ಇದೆ. ಅದರಲ್ಲಿ ಇವರು ಮಾದರಿ ಆಗಿದ್ದಾರೆ. ಕೇವಲ ಪುಸ್ತಕದ ಬದನೆಕಾಯಿ ಥರ ಓದೋದಲ್ಲ, ಬದುಕನ್ನು ಕಲಿಸ್ಕೊಡ್ಬೇಕು ಅನ್ನೋ ಕೆಲಸದಲ್ಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ.
Shankaraiah we are Venkataramana Impalya, Kunigal taluk, Huthridurga ಹೋಬಳಿ, ಹಾಲುವಾಗ್ಲು ದಾಖಲೆ. ನಮ್ಮ ತಂದೆ ಲೇಟ್ ರಾಮಣ್ಣ ಅವರು ಪೂರ್ವ ನಮ್ಮ ತಾತನ ಕಾಲದಿಂದನೂ ಕೃಷಿ ಚಟುವಟಿಕೆ ವೆಟಿಕೆಯಲ್ಲಿ ವ್ಯವಸಾಯ ಮಾಡ್ಕೊಂಡು ಬಂದಂಥವ್ರು. ನಮ್ಮ ತಂದೆಯವರು ವ್ಯವಸಾಯ ಮಾಡ್ತಿದ್ರು, ನಾವು ವ್ಯವಸಾಯ ಮಾಡ್ತಾಯಿದ್ದೋ. ಇವತ್ತಿನ ಕಾಲದಲ್ಲಿ ಒಂದು ನಾಗರಿಕ ಸಮಾಜದಲ್ಲಿ ಮಕ್ಳುಗಳಿಗೆ ಒಂದು ವಿದ್ಯಾಭ್ಯಾಸ ಮಾಡಿಸ್ಬೇಕಲ್ಲ ಅಂಥೇಳಿ ನಾವು ನಮ್ಮ ನಮ್ಮ ಕುಣಿಗಲ್ ಪಟ್ಟಣದ ಒಂದು ಟೌನು ಸ್ಟೆಲ್ಲಾ ಮೇರೀಸ್ ಶಾಲೆಗೆ ನನ್ನ ಮಗಳನ್ನ ಎರಡು ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ ಎಲ್ ಕೆ ಜಿಯಿಂದಲೂ ಅಲ್ಲೇ ಅಡ್ಮಿಷನ್ ಮಾಡಿಸಿ ಎಸ್ ಎಲ್ ಸಿವರೆಗೂ ನಾನು ಅದೇ ಸ್ಕೂಲ್ನಲ್ಲಿ ನಾನು ಓದಿಸ್ದೆ. ನನಗೆ ನನ್ನ ಮಗಳು ಅವಳು ಏನು ಕೇಳ್ತಾಳೋ ಅದನ್ನೇ ಎಲ್ಲ ಕೊಡಿಸಿದ್ದೀನಿ, ಅದನ್ನೇ ಎಲ್ಲ ಓದಿಸಿದ್ದೀನಿ. ಅದಕ್ಕೂ ಸಪೋರ್ಟಾಗಿ ನಮ್ಮ ಟೀಚರ್ಸು ಎಲ್ಲರೂ ಸಹ ಸಹ ಸಪೋರ್ಟ್ ಮಾಡವ್ರೆ. ನಮ್ಮದು ಮೂಲ ವ್ಯವಸಾಯ, ನಮಗೂ ಬೇರೆ ಯಾವುದೇ ಥರದಲ್ಲಿ ಬೇರೆ ಪ್ರಾಪರ್ಟಿ ಆದಾಯನೇ ಆಗಲಿ, ಬೇರೆ ನೌಕರಿ ಸಂಬಳನೇ ಆಗಲಿ, ಬೇರೆ ಹೊರ್ಗಡೆದು ಏನೇ ಬಿಸ್ನೆಸ್ ಆಗಲಿ ಏನಿಲ್ಲ. ಒಂದು ಮಳೆ ಹುಯ್ದ್ರೆ ಒಂದು ಮಳೆ ಹುಯ್ತದೆ, ಒಂದು ಬೆಳೆ ಹೋಯ್ತದೆ. ಒಂದು ಬೆಳೆ ಆದ್ರಾಯಿತು, ಒಂದು ಬೆಳೆ ಹೋದ್ರೋಯ್ತು. ಅಂಥದ್ರಲ್ಲೂ ನಾವು ಸ್ವಲ್ಪ ಒಂದು ಎರಡು ಮೂರು ಹಸುಗಳು ಕಟ್ಕೊಂಡು ಹೈನುಗಾರಿಕೆ ಮಾಡ್ಕೊಂಡು ಹಾಲು ಪಾಲು ಹಾಕ್ಕೊಂಡು ನಾನು ನಮ್ಮ ಹೆಂಗಸರು ಜೊತೆಗೆ ನಮ್ಮ ಮಕ್ಳುಗಳ್ಗೂ ಸಹ ನಾವು ಇದು ಮಾಡ್ಕೊಂಡು ಆ ಸಂಪಾದನೆಯಲ್ಲಿ ಒಂದು ವ್ಯವಸಾಯ ಮಾಡ್ಕೊಂಡು ನಮ್ಮ ಮಕ್ಳುಗಳ್ಗೆ ಸ್ವಲ್ಪ ವಿದ್ಯಾಭ್ಯಾಸ ಕೊಡಬೇಕಲ್ಲ ಇವತ್ತಿನ ನಾಗರಿಕ ಸಮಾಜದಲ್ಲಿ ಅಂಥೇಳಿ ನಮ್ಮ ಮಕ್ಳುಗಳ್ನ.
ಕುಣಿಗಲ್ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?
ಸರ್ ಸರ್ ಕುಣಿಗಲ್ ಇಲ್ಲಿಂದ ಹದಿನೆಂಟು ಕಿಲೋಮೀಟ್ರ್ ಆಯ್ತದೆ ಸರ್.
ಹೇಗೆ ಹೋಗ್ತಾ ಇದ್ಲು ಇವಳು?
ಹೇಗೆ ಹೋಗ್ತಾಯಿದ್ಲು ಅಂತಂದರೆ ಹಾಲು ಸ್ವಲ್ಪ ಗೌರ್ಮೆಂಟ್ ಬಸ್ ಬರ್ತಾಯಿತ್ತು, ಅಲ್ಲಿವರೆಗೂ ಸ್ವಲ್ಪ ನಡ್ಕೊಂಡು ಹೋಗ್ತಾಯಿದ್ಲು. ಅಲ್ಲಿಂದ ಹೋಗಿ ಸ್ವಲ್ಪ ನಮಗೆ ವೆಹಿಕಲ್ಸ್ಗಳೇನಿರಲಿಲ್ಲ. ಸ್ವಲ್ಪ ನಾವು ಹಂಗೆ ಇದೇ ಥರದಲ್ಲಿ ಸ್ವಲ್ಪ ಎಲ್ಲ ಬೇರೆಯವ್ರನ್ನೆಲ್ಲ ಆಶ್ರಯ ಪಟ್ಟು ಸ್ವಲ್ಪ ಎಲ್ಲ ಇದು ಮಾಡ್ಕೊಂಡು ಮಕ್ಳುಗಳ್ನ ಸ್ವಲ್ಪ ಸ್ಕೂಲಿಗೆ ಕಳಿಸ್ತಾಯಿದ್ದೆ. ತಿರ್ಗಾ ಎಸ್ ಎಲ್ ಸಿಗೆ ಅಲ್ಲೇ ಒಂದು ಒಂದು ವರ್ಷದಿಂದಲೂ ಸ್ವಲ್ಪ ಇದೇ ಏಪ್ರಿಲ್ ತಿಂಗ್ಳು ಇಪ್ಪತ್ತಾರರಲ್ಲಿ ಇಪ್ಪತ್ತ್ನಾಲ್ಕರಲ್ಲಿ ಸ್ಟಾರ್ಟ್ ಮಾಡಿದರು. ಅವಾಗಿಂದಲೂ ನನ್ನ ಮಗಳು ಸಂತೆಪೇಟೆಗೆ ಹೋಗಿ ಅಲ್ಲಿಂದ ಆಟೋ ಮತ್ತು ಯಾವುದೋ ಟೆಂಪೋ ಹಿಡ್ಕೊಂಡು ಗೌರ್ಮೆಂಟ್ ಬಸ್ಗಳು ಬೇರೆ ಆಶ್ರಯ ಮಾಡ್ಕೊಂಡು ಸ್ವಲ್ಪ ಕಷ್ಟ ಬಿದ್ಲು ಸರ್. ಅವಳಿಗೂ ಸಲ ನಮ್ಮ ಟೀಚರ್ಸ್ಗೆ ನಾವು ಎಷ್ಟು ಹೇಳಿದ್ರು ಸಾಲದು, ಟೀಚರ್ಸ್ಗೆ ನಮಗೆಲ್ಲ ಸಪೋರ್ಟ್ ಮಾಡವ್ರೆ. ಅದರಿಂದ ತುಂಬ ನಮಸ್ಕಾರ ಸರ್.
ಹೌದು, ತಂದೆ ತಾಯಿಗಳು ಮಕ್ಕಳಿಗಾಗಿ ತುಂಬಾ ಶ್ರಮ ವಹಿಸ್ತಾರೆ. ಆ ಶ್ರಮದ ಬೆಲೆ ಸಿಗೋದು ಸರಿಯಾದ ಶಾಲೆ ಹಾಗೂ ಶಿಕ್ಷಣದ ವ್ಯವಸ್ಥೆ ಸಿಕ್ಕಾಗ ಮಾತ್ರ. ಸ್ಟೆಲ್ಲಾ ಮೇರಿಸ್ ಶಾಲೆ ತನ್ನದೇ ಆದ ಹೊಸತನದ ಹರಿಕಾರನಂತೆ ಪ್ರತಿ ಸಲಿ ಕೂಡ ಮಕ್ಕಳ ಭವಿಷ್ಯವನ್ನ ಹೊಸ ರೂಪದಲ್ಲಿ ಕಟ್ಟಿಕೊಡುವಂತ ಕೆಲಸ ಮಾಡ್ತಾ ಇದೆ. ಅಂದು ಶಾಸಕರಾಗಿದ್ದ ವೈ ಕೆ ರಾಮಯ್ಯನ ಕಾಲದಿಂದ ಇಂದಿನ ಶಾಸಕ ರಂಗನಾಥ್ ಅವರ ಕಾಲದವರೆಗೂ ಸ್ಟೆಲ್ಲಾ ಮೇರಿ ಶಾಲೆ ತನ್ನದೇ ಹೊಸತನವನ್ನ ಕಾಯ್ದಿರಿಸಿಕೊಂಡಿದೆ. ಮಕ್ಕಳಲ್ಲಿ ಸದಾ ಸಂಸ್ಕಾರ, ಸಂಸ್ಕೃತಿ, ಜಾನಪದ ಸೇರಿದಂತೆ ಸಾಂಪ್ರದಾಯಿಕವಾದ ಹಲವಾರು ಕಲೆಗಳನ್ನ ಬೆಳೆಸಿ ಕಟ್ಟಿಕೊಡುವುದರ ಜೊತೆಗೆ ಈ ಶಾಲೆಯ ಹಲವಾರು ವಿದ್ಯಾರ್ಥಿಗಳು ಅಂತಾರಾಜ್ಯ ಮಟ್ಟದಲ್ಲಿ ತಮ್ಮ ಕ್ರೀಡಾ ಪ್ರದರ್ಶನ ಮಾಡಿದ್ದಾರೆ. ಒಂದು ಶಾಲೆಯ ಮಕ್ಕಳು ಇಷ್ಟೆಲ್ಲ ಸಾಧನೆ ಮಾಡ್ತಾರೆ ಅಂದ್ರೆ ಆ ಸಾಧನೆಯ ಹಿಂದೆ ಇರುವಂತ ಒಂದು ಶಕ್ತಿ ಶಾಲೆಯ ಮುಖ್ಯಸ್ಥರು. ಅವರು ಈ ಸಂಸ್ಥೆಯ ಬಗ್ಗೆ, ಈ ಸಾಧನೆಯ ಬಗ್ಗೆ ಏನ್ ಹೇಳ್ತಾರೆ ಎಂಬುದನ್ನ ಕೇಳೋಣ.
ನಮ್ಮನ್ನು, ನಮ್ಮ ಸ್ಟೆಲ್ಲಾ ಮೇರಿಸ್ ಸಂಸ್ಥೆಯನ್ನು, ಶಾಲೆ ಮತ್ತು ಕಾಲೇಜನ್ನು ಪ್ರೀತಿ ಮತ್ತು ಆದರಗಳಿಂದ ಬೆಳೆಸಿದ ಅನ್ನದಾತರುಗಳಾದ ಎಲ್ಲ ಕುಣಿಗಲ್ ಬಂಧು ಬಾಂಧವರಿಗೆ ನಮ್ಮ ನಮನಗಳು. ಮಾತ್ರವಲ್ಲದೆ ನಮ್ಮ ಪೋಷಕ ವರ್ಗದವರು, ಶಿಕ್ಷಕ ವರ್ಗದವರು ಮತ್ತು ನಲ್ಮೆಯ ವಿದ್ಯಾರ್ಥಿಗಳಿಗೆ ಮನದಾಳದ ನಮನಗಳನ್ನು ಸಲ್ಲಿಸುತ್ತಾ, ನಮ್ಮ ಶಾಲೆಯಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿನಿಯಾದ ಕುಮಾರಿ ತೇಜಶ್ರೀ ಇವರು ಇಡೀ ರಾಜ್ಯಕ್ಕೆ ಐದನೇ ಸ್ಥಾನವನ್ನು ಪಡೆದು, ತಾಲೂಕಿನಲ್ಲಿ ಎರಡನೇ ಸ್ಥಾನವನ್ನು ಪಡೆದು ನಮಗೆಲ್ಲರಿಗೂ ಹೆಮ್ಮೆ ಮತ್ತು ಸಂತೋಷ ಹಾಗೂ ಆನಂದವನ್ನು ತಂದಿದ್ದಾರೆ. ಈ ಮುಖಾಂತರ ನಮ್ಮ ಶಾಲೆ ಕೀರ್ತಿ, ತಂದೆ ತಾಯಿಗಳ ಕೀರ್ತಿ ಮತ್ತು ಶಿಕ್ಷಕರ ಬಳಗಕ್ಕೆ ಅತೀವ ಸಂತಸವನ್ನು ಉಂಟು ಮಾಡಿದ್ದಾರೆ. ಈಕೆಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಈ ಶಾಲೆಗೆ ಬಂದು ಸೇರಿಸುವ ಎಲ್ಲ ಪೋಷಕ ಬಳಗದವರಿಗೆ ಆದರದ ಸುಸ್ವಾಗತ. ನಿಮಗೆ ಅತಿ ಕಡಿಮೆ ಶುಲ್ಕದಲ್ಲಿ ನಿಮ್ಮ ಮಕ್ಕಳನ್ನು ಸುವ್ಯವಸ್ಥಿತ ರೀತಿಯಲ್ಲಿ ಅತ್ಯುನ್ನತವಾದಂಥ ಶಿಕ್ಷಣವನ್ನು ನೀಡುವಲ್ಲಿ ನಾವು ಮೂವತ್ತೈದು ವರ್ಷಗಳಿಂದಲೂ ಸತತವಾಗಿ ದುಡಿಯುತ್ತಾ ಬಂದಿದ್ದೇವೆ. ಇನ್ನು ಮುಂದೆಯೂ ಕೂಡ ದುಡಿಯುತ್ತೇವೆ ಹಾಗೂ ಎಲ್ಲರಿಗೂ ಉತ್ತಮವಾದ ಶಿಕ್ಷಣವನ್ನು ಕೊಡಬೇಕು ಎಂಬುದೇ ನಮ್ಮ ಗುರಿಯಾಗಿದೆ.
ಹೌದು, ಕುಣಿಗಲ್ ತಾಲೂಕಿನಲ್ಲಿ ಹಲವಾರು ವಿದ್ಯಾರ್ಥಿಗಳ ಭವಿಷ್ಯವನ್ನ ಬಂಗಾರ ಮಾಡಿದ್ದ ಈ ಶಾಲೆಗೆ ದಯವಿಟ್ಟು ಒಂದು ಲೈಕ್ ನೀಡಲೇಬೇಕಿದೆ. ಅದರಂತೆ ಹಲವಾರು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿತಿದ್ದಾರೆ. ಅದರಲ್ಲಿ ಕೆಲವು ಬಹುತೇಕ ಟಾಪರ್ಗಳು ನಮ್ಮ ಜೊತೆ ಇದ್ದಾರೆ. ಅವರ ಅನಿಸಿಕೆ ಏನೆಂಬುದನ್ನು ಕೇಳಿ.
ಹೆಸರು ಶಿವಂತ್. ನಾನು ಹತ್ತನೇ ತರಗತಿನ ಈಗಷ್ಟೇ ಸ್ಟೆಲ್ಲಾ ಮೇರಿಸ್ ಶಾಲೆಯಲ್ಲಿ ಮುಗಿಸಿದ್ದೀನಿ. ನಾನು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೈದು ಅಂಕವನ್ನು ಗಳಿಸಿದ್ದೀನಿ. ನಾನು ನಮ್ಮ ತಂದೆ ಒಂದು ಅಂಗಡಿಯನ್ನು ಇಟ್ಟು ಕೆಲಸ ಮಾಡ್ತಾರೆ, ಮತ್ತು ನಮ್ಮ ತಾಯಿ ಗೃಹ ಗೃಹಿಣಿ. ನಾನು ಹತ್ತನೇ ತರಗತಿಯಲ್ಲಿ ಆರುನೂರ ಹದಿನೈದು ಮಾರ್ಕ್ಸ್ ಅಂದರೆ ತೊಂಬತ್ತೆಂಟು ಪಾಯಿಂಟ್ ಮೂರು ಪರ್ಸೆಂಟ್ನ ಸ್ಕೋರ್ ಮಾಡಿದ್ದೀನಿ. ಇದರಿಂದ ನಮ್ಮ ತಂದೆ ತಾಯಿ, ನಮ್ಮ ಶಿಕ್ಷಕ ವರ್ಗದವರಾಗಿರ್ಬೋದು, ನಮ್ಮ ಮ್ಯಾನೇಜ್ಮೆಂಟ್ ಎಲ್ಲರೂ ಖುಷಿಯಾಗಿದ್ದಾರೆ. ನನಗೂ ಭಾಳ ಖುಷಿಯಾಗಿದೆ.
ನಮಸ್ಕಾರ, ನನ್ನ ಹೆಸರು ಖುಷಿ. ನಾನು ಈ ವರ್ಷ ಟೆಂತ್ ಸ್ಟ್ಯಾಂಡರ್ಡ್ ಕಂಪ್ಲೀಟ್ ಮಾಡಿದ್ದೀನಿ Stella Maris School and P U ಕಾಲೇಜಲ್ಲಿ. ನಾನು ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ತರ್ಟೀನ್ ತೊಗೊಂಡಿದ್ದೀನಿ. ತುಂಬ ಖುಷಿ ಆಗ್ತಿದೆ. ನೈಂಟಿ ಏಯ್ಟ್ ಪರ್ಸೆಂಟು ನನಗೆ ನನ್ನ ಪೇರೆಂಟ್ಸು, ನನ್ನ ಟೀಚರ್ಸು ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಾನು ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಬೆಳಗ್ಗೆ ಐದೂವರೆ ಅಷ್ಟರಲ್ಲೆಲ್ಲ ಬಸ್ ಬರ್ತಿತ್ತು. ದುರ್ ಹುಲಿಯೂರು ದುರ್ಗದಿಂದ ಬರ್ತಿದ್ದೆ. ಅಲ್ಲಿಂದ ಫೈವ್ ತರ್ಟಿಗೆ ನಾನು ಬಸ್ ಹತ್ತಿದ್ರೆ ಸ್ಕೂಲ್ಗೆ ಸಿಕ್ಸ್ ತರ್ಟಿ ಅಷ್ಟರಲ್ಲೆಲ್ಲ ಬಂದಿರ್ತಿದ್ದೆ. ಸೆವೆನ್ ಓ ಕ್ಲಾಕಿಗೆ ಟ್ಯೂಷನ್ ಸ್ಟಾರ್ಟ್ ಆಗ್ತಿತ್ತು ಮತ್ತು ನೈಟ್ ಕ್ಲಾಸೆಲ್ಲ ನಡೀತಾ ಇತ್ತು. ಟೀಚರ್ಸ್ ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನನ್ನ ಪ್ರಿನ್ಸಿಪಲ್ ಸರು, ಪ್ರಿಯಾ ಮಿಸ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಸ್ಟೆಲ್ಲಾ ಮೇರಿಸ್ ಪ್ರೌಢಶಾಲೆಯಲ್ಲಿ ಓದು ಓದಿ ಮುಗಿಸಿದ್ದೀನಿ. ನಾನೀಗ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹನ್ನೊಂದು ತೆಗೆದುಕೊಂಡಿದ್ದೇನೆ. ನಮ್ಮ ಪೇರೆಂಟ್ಸ್, ಟೀಚರ್ಸ್ ಮ್ಯಾನೇಜ್ಮೆಂಟ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ಎಕ್ಸ್ಪೆಷಲಿ ನಮ್ಮ ಟೀಚರ್ಸು, ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು. ನನಗೆ ತುಂಬ ಖುಷಿಯಾಗಿದೆ. ನಮ್ಮ ಪೇರೆಂಟ್ಸ್ ಟೀಚರ್ಸ್ಗೆಲ್ಲ ಖುಷಿಯಾಗಿದೆ. ಸೊ ಸ್ಟೆಲ್ಲಾ ಮೇರಿಸ್ ತುಂಬ ಸಪೋರ್ಟಿವ್ ಆಗಿದೆ.
ಕೇಳಿದ್ರಲ್ಲ ಸ್ನೇಹಿತರೆ, ಉತ್ತಮ ಭವಿಷ್ಯವನ್ನ ರೂಪಿಸುವ ಹಲವಾರು ಶಾಲೆಗಳಲ್ಲಿ ಸ್ಟೆಲ್ಲಾ ಮೇರಿಸ್ ಕೂಡ ಮುಂಚೂಣಿಯಲ್ಲಿದೆ. ಬಂಧುಗಳೇ, ಇಂಥ ನೂರೆಂಟು ಸಾಕ್ಷಿಗಳು ನಮ್ಮ ಮುಂದಿದೆ. ನೀವು ಕೂಡ ಸ್ಟೆಲ್ಲಾ ಮೇರಿಸ್ ವಿದ್ಯಾರ್ಥಿಗಳಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.